ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರ ಕಲ್ಕೊಂಡು ನನ್ನ ಜೊತೆಗೆ ನಮ್ಮ ವಿದ್ಯಾರ್ಥಿ ಜೀವನದನ. ಜೀವನ 43 ಗುಣಿಸು 47 ಮಾಡಿ ಹೇಳಪ್ಪ. ಆನ್ಸರ್ ಹೇಳಿದ್ರದ 43 ಗುಣಿಸು 47.
2021.
2021. ಅದೇ ರೀತಿ 32 ಗುಣಿಸು 38.
1216.
1216. ನೋಡ್ರಿ, ಒಂದು ಇದನ್ನ ನಿಮಗೆ ಮಾಡಾಕ ನಾವು ಸಾಮಾನ್ಯ ಗುಣಾಕಾರ ಮಾಡಿದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ ಇದು. ಈಗ ಅವ ಜೀವನ ಏನು ಮಾಡಾಕತ್ತಾನ, ಒಂದು ಟ್ರಿಕ್ ಕಲ್ಕೊಂಡಾನ. ಅದ್ರ ಪ್ರಕಾರ ಅವ ಒಂದು 3-4 ಸೆಕೆಂಡ್ನೊಳಗೆ ಅದ್ರ ಉತ್ತರ ಹೇಳಾಕತ್ತಾನ, ಹೌದಲ್ಲ? ಅದು ಏನು ಟ್ರಿಕ್ ಅದು ನೋಡ್ರಿ. ಯಾವಾಗ ಬಳಸ್ಕೋಬೇಕಂದ್ರ ಬಿಡಿ ಎರಡು ಅಂಕಿ ಸಂಖ್ಯೆಯಿಂದ ಎರಡು ಅಂಕಿ ಸಂಖ್ಯೆ ಗುಣಿಸುವಾಗ ಬಿಡಿ ಸ್ಥಾನದೊಳಗೆ 6 ಮತ್ತು 4 ಕೂಡಿಸಿದ್ರೆ 10 ಹಾಕಿರ್ಬೇಕು. ಬಿಡಿ ಸ್ಥಾನದೊಳಗೆ ಇರ್ತಕ್ಕಂಥ ಸಂಖ್ಯೆಗಳನ್ನ ಕೂಡಿಸಿದ್ರೆ 10 ಆಗಬೇಕು. ಮತ್ತು 10ರ ಸ್ಥಾನದೊಳಗೆ ಇರ್ತಕ್ಕಂಥ ಸಂಖ್ಯೆಗಳು ಸೇಮ್ ಇರ್ಬೇಕು. ಆವಾಗ ಮಾತ್ರ ಈ ತಂತ್ರ ಬಳಸ್ಕೋಬೇಕು. ನೋಡ್ರಿ, ಏನು ಮಾಡ್ಬೇಕು ನೀವೀಗ? ಇದನ್ನು ಗುಣಿಸ್ಬೇಕು. 6 ನಾಲ್ಕಲೇ 24. ನಂತರ ಈ 10ರ ಸ್ಥಾನದಾಗಿರೋ ಸಂಖ್ಯೆಯ ಮುಂದಿನ ಸಂಖ್ಯೆ ತೊಗೋಬೇಕು. 8ರ ಮುಂದಿನ ಸಂಖ್ಯೆ 7, 8 ಏಳೇ 56. ಇದ್ರ ಉತ್ತರ.